ನಂಜನಗೂಡು ವರುಣಾ ಕ್ಷೇತ್ರ. ನಾನು ಮೈಸೂರು ಜಿಲ್ಲಾ ಗ್ರಾಮಾಂತರ SC Morcha ನಿಕಟಪೂರ್ವ ಅಧ್ಯಕ್ಷ, ಹಾಲಿ ಜಿಲ್ಲಾ ಪ್ರಕೋಷ್ಠಗಳ ಸಂಚಾಲಕ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಅವರು ಹುಟ್ಟು ಹೋರಾಟಗಾರರು. ಅವರು ಹೋರಾಟದ ಒಂದು ಹಾದಿಯಲ್ಲಿ ಬಂದು ಇವತ್ತು ಒಂದು ಅತ್ಯುನ್ನತವಾದ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇವತ್ತು ನಾಡಿನ ಎಲ್ಲ ಜನ ಇವತ್ತು ಅವರನ್ನು ಸನ್ಮಾನಿಸುವಂಥ ಒಂದು ಸಂದರ್ಭ. ಇವತ್ತು ರಾಷ್ಟ್ರೀಯ ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಂತೋಷ್ ಜಿ ಅವರು, ನಮ್ಮ BJP ರಾಜ್ಯಾಧ್ಯಕ್ಷರಂಥ ವಿಜಯೇಂದ್ರ ಅವರವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು, ಗೋವಿಂದ ಕಾರಜೋಳರವರು ಎಲ್ಲರೂ ಬಂದು ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸುವ ಮುಖಾಂತರ ಇವತ್ತು ರಾಜ್ಯದ ದಲಿತ ಜನಾಂಗದಲ್ಲಿ ಹುಟ್ಟಿ, ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಬೆಳೆದಂಥ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾಗಿ ಹೊರಬರೋದಕ್ಕೆ ನಾವು ಹರ್ಷವನ್ನು ವ್ಯಕ್ತಪಡಿಸ್ತೇವೆ. ಅವರಿಗೆ ಈ ಒಂದು ಹುದ್ದೆ ದಕ್ಕಿರೋದು ನಮ್ಮೆಲ್ಲರನ್ನ ಸಂತೋಷ ಪಡಿಸ್ತಿದೆ. ಮತ್ತು ಈ ಮುಂದಕ್ಕೆ ಅವರು ಇನ್ನೂ ಅತ್ಯುನ್ನತವಾದ ಸ್ಥಾನಮಾನ ದೊರಕಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಸರ್, ಭವಿಷ್ಯದ
ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ಒಂದು ಉನ್ನತವಾದ ಸ್ಥಾನವನ್ನು ಪಡಿಬೋದು ಅನ್ನೋದಕ್ಕೆ ಇದೊಂದು ನಿದರ್ಶನ. ಹೋರಾಟಗಾರರು ಮತ್ತು ಒಳ್ಳೆ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರು ಕೂಡ ಬೆಳಿಬೋದು, ಉನ್ನತವಾದ ಸ್ಥಾನಮಾನಕ್ಕೆ ಹೋಗ್ಬೋದು ಅನ್ನೋದ್ರಲ್ಲಿ BJP ಒಂದು ಮಹತ್ವವಾದ ಹೆಜ್ಜೆಯನ್ನು ಇಟ್ಟು ಇವತ್ತು ದಲಿತ ಕುಟುಂಬದಲ್ಲಿ ಹುಟ್ಟಿದಂಥ ಛಲವಾದಿ ನಾರಾಯಣಸ್ವಾಮಿಯನ್ನು ಗುರುತಿಸಿ ಒಂದು ಒಳ್ಳೆ ಉನ್ನತವಾದ ಸ್ಥಾನಮಾನ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಶಾಸಕರಾಗಿ, ಮಂತ್ರಿಯಾಗಿ, ಮುಂದೆ ಅವರು ಉಪಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ನಡೆಸುವಂಥ ಒಂದು ಸಿಚುವೇಶನ್ ಕೂಡ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಧನ್ಯವಾದ.